ಬಗ್ಗೆ ಯಾರಾದ್ರೂ ಒಪಿನಿಯನ್ ಚಾನಲ್ ಮಾತಾಡ್ಬೋದು.
Nine three four one nine eight four two nine eight.
ನಮ್ಮ ಫುಲ್ ಸ್ಟಾಫ್ ಎಲ್ಲ ಕಷ್ಟಪಟ್ಟಿರ್ತಾರೆ ಅಂತ ನಮ್ಮೆಲ್ಲ ಕರೆದಿ.
मा सद्गमय, तमसो मा ज्योतिर्गमय, मृत्योर्मा अमृतं गमय। ॐ शान्ति शान्ति शान्तिः।
ಗೀತಾ ಸಿಸ್ಟರ್, ಕ್ಯಾಂಡಲ್ ಇಲ್ಲ, ಕ್ಯಾಂಡಲ್.
ಎಲ್ಲ ಗಣ್ಯರಿಗೂ ಪೂರಕವಾದ ಸ್ವಾಗತವನ್ನು ನಾನು ಕೋರ್ತಾ ಇದ್ದೀನಿ ನಿಮ್ಮ ಚಪ್ಪಾಳೆಯ ಮೂಲಕ. ಒಂದು ಐದು ನಿಮಿಷ ನಮ್ಮ ಸಂಸ್ಥೆಯ ಬಗ್ಗೆ ಹೇಳ್ಬೋದಾ? ಯಾಕೆ ಅಂತಂದ್ರೆ ನಾನು ಯಾವುದೇ ಸಂಸ್ಥೆ ಕಾರ್ಯಕ್ರಮಗಳಿಗೆ ಹೋದ್ರೂ ನಾನು ವೇದಿಕೆ ಮೇಲೆ ಎಲ್ಲೂ ಕೂತ್ಕೊಳ್ಳಲ್ಲ. ಯಾಕೆ ಅಂತಂದ್ರೆ ನನಗೆ ದೇವರು ಯಾರು ಅಂತಂದ್ರೆ ಯಾರು ಸೇವೆ ಮಾಡಿರ್ತಾರೋ ಅವರೇ ದೇವರು. ಮೇಡಮ್, ದಯವಿಟ್ಟು ಒಂದು
ಜೈ ಶ್ರೀರಾಮ್, ಜೈ ಶ್ರೀರಾಮ್. ಎಲ್ಲರಿಗೂ ನಮಸ್ಕಾರ, ನಮಸ್ಕಾರ, ನಮಸ್ಕಾರ. Thank you very much. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರು ಇದ್ದರೆ ಗುರಿ ಗುರು ಇದ್ದರೆ ಗುರಿ ಮುಟ್ಟಬಹುದು. ಅಂದ್ರೆ ಮುಂದೆ ನಮ್ದು ಗುರಿ.
ಎಷ್ಟು ಚಪ್ಪಾಳೆ ಹೊಡೆದ್ರೆ ಅಷ್ಟು ಪರವಾಗಿಲ್ಲ. ಇದಾದ ನಂತರ ಶ್ರೀ ವೆಂಕಟಗಿರಿ ಅವರು ವೇದಿಕೆ ಮೇಲೆ ಬರಬೇಕು. ವಿದ್ಯಾ ವಿಕಾಸ ರತ್ನ ಪ್ರಶಸ್ತಿ ಪುಸ್ತಕವನ್ನು ವೆಂಕಟಗಿರಿ ಸರ್ ನೆಕ್ಸ್ಟ್.
ಯಾರು ಒಂದೊಂದು ಫೋಟೋ ತಗೊಂತೀರಾ? ನಗಕ್ಕೆ ಜಿ ಎಸ್ ಟಿ ಇಲ್ಲ, ನಗ್ಬೋದು. ರವಿ ಸರ್ ಬನ್ನಿ, ನೀವು ನಾಚಿಕೆ ಪಟ್ಕೊಬಿಡಿ, ಬನ್ನಿಪ್ಪ. ಟೀಕಲ್ಲ ಮೇಡಮ್ ಮಾತಾಡ್ತಾರ, ಅವ್ರು ಮಾತಾಡ್ತಾರೆ ಅಂದ್ರೆ ನಂಗೆ ಭಯ ಸ್ಟಾರ್ಟ್ ಆಗುತ್ತೆ. ಯಾಕಂದ್ರೆ ಎಲ್ಲರನ್ನೂ ತೆಗೆದು ಓದ್ಬಿಡ್ತಾರೆ ಅವರು. ಅವ್ರ ಮುಂದಿನ ಚಾನಲ್ಲು ನಿರ್ಮಾಪಕರು, ಅದಕ್ಕೆ ಅವರೆಲ್ಲ ಫುಲ್ ಟ್ರೈನಿಂಗ್.
ಸರ್, ಲಾಸ್ಟ್ ಲಾಸ್ಟ್ ಮೇಡಮ್ ಒಂದು ಮಾತಾಡ್ತೀನಿ.
ನೆಕ್ಸ್ಟ್ ಒಂದು ಚಾನಲ್ ಆಗಲಿ.
ರಾಜಮಣಿ ಸಿಸ್ಟರ್, ಗೀತಾ ಸಿಸ್ಟರ್ ಬರ್ರಿ ಫೋಟೋಗೆ.
ಅಧ್ಯಕ್ಷರು ನೀವು ಬರಬೇಕು, ನಾನಲ್ಲ.
ಈಗ ಇನ್ನು ಮುಂದೆ ಇವರೇ ಅಧ್ಯಕ್ಷರು ಮೇಡಮ್.
ನಾವು ಜೂನಿಯರ್ ಇರ್ತಿದ್ವು, ಯಾರು ನಮ್ಮನ್ನ ಅಲ್ಲಿ ಐಡೆಂಟಿಫೈ ಮಾಡಲಿಲ್ಲ.
ಆಗಿಲ್ಲ ಮೇಡಮ್, ಎದುರಾಕೊಂಡ್ ಬಂದಿದ್ದೀರಾ, ಎಲ್ಲಾರನ್ನೂ ಎದುರಾಕೊಂಡು ಇಲ್ಲಿವರೆಗೂ ಬಂದಿದ್ದೀರಾ. ಇವತ್ತವರೆಗೂ ದಾವಣಗೆರೆ ಹಿಸ್ಟರಿಯಲ್ಲಿ, ಇತಿಹಾಸದಲ್ಲಿ ಚರಿತ್ರೆ ಸೃಷ್ಟಿ ಮಾಡಿರುವಂತಹ ಏಕೈಕ ಮಹಿಳೆ ಡಾಕ್ಟರ್ ಅನು. ಯಾಕೆ ಅಂತಂದ್ರೆ ಇವತ್ತವರೆಗೂ ಹಣ ಇಲ್ದರೆ ಕಾರ್ಯಕ್ರಮ ಮಾಡ್ಬೋದು ಅಂತ ತೋರಿಸ್ಕೊಡ್ತಾ ಇರುವಂತಹ ಏಕೈಕ ವ್ಯಕ್ತಿ ಡಾಕ್ಟರ್ ಅನು ಅವರು. ದೊಡ್ಡ ಚಪ್ಪಾಳೆ ಹಾಕಿ ಸರ್, ಟೋಪಿ ಚೆನ್ನಾಗಿ ಹಾಕಿ ಸರ್. ಇವತ್ತು ನಾನು ತುಂಬಾ thanks ಹೇಳ್ಬೇಕಾದ್ರೆ ಯಾರಿಗೆ ಅಂತಂದ್ರೆ ಡಾಕ್ಟರ್ ಸ್ನೇಹ ಪಿ ನಾಯ್ಕ್ ಅವರಿಗೆ. ಯಾಕಂದ್ರೆ ಅವ್ರು ಸಾಮಾನ್ಯವಾಗಿ ಇಷ್ಟೊತ್ತರೆಗೂ ಎಲ್ಲೂ ಇರಲ್ವಂತೆ. ಏನ್ ಮೇಡಮ್ ನೋಡಿ ನೋಡಿ, ಅವ್ರು ನಿಮ್ಮೂರವ್ರು ಮಾತ್ರ ನಿಮ್ಮವರಾ, ನಾವೇ ಪಾಕಿಸ್ತಾನದವರಾ?
ಈಗ ದಾವಣಗೆರೆಗೆ ಬಂದ್ರು ಬಂದ್ರು ಕಣ್ರೇನೆ, ಈಗ ದಾವಣಗೆರೆ ನಾವು.
ನೋಡಿ, ಅವ್ರವ್ರ ಊರವ್ರು ಅಂತಲ್ಲ, ನಿಜವಾಗ್ಲೂ ಹೆಮ್ಮೆ. ನಾವು ಹುಟ್ಟಿದ ಊರಿಗೆ ನಾವು ಹೆಸರು ತಗೊಂಡ್ಬರ್ಬೇಕು, ನಾವು ಮೆಟ್ಟಿದ ಮಣ್ಣಿಗೆ ನಾವು ಮಣ್ಣಾಗಿ ಒಳ್ಳೆಯ ಗೌರವವನ್ನು ತಂದ್ಕೊಡ್ಬೇಕು. ಅದೇ ಕಾಪಾಡೋದು ನಮ್ಮನ್ನು. ಅದೇ ರಾಷ್ಟ್ರ ಮಟ್ಟದ ಮೇಡಮ್ ಇವೆಲ್ಲ ತೋರಿಸ್ತಾ ಇರೋದು ನಿಜವಾಗ್ಲೂ ಪ್ರಚಾರಕ್ಕೋಸ್ಕರ ಅಲ್ಲ, ವಿಚಾರಕ್ಕೋಸ್ಕರ. ಯಾರು ಏನ್ ಬೇಕಾದ್ರೂ ಮಾಡ್ಬೋದು ಅಂತ ಎರಡು ತಿಂಗಳಲ್ಲಿ ಸುಮಾರು ಹದಿನೈದು ಪ್ರಶಸ್ತಿಗಳನ್ನ ಅವರು ಪಡೆದಿರ್ತಾರೆ. ಹಾಗೆ ಅವರು ಒಂದು ಹೆಣ್ಣು ಮಗುವಿಗೆ ಅವರು ಉಚಿತವಾಗಿ ವಿದ್ಯೆಯನ್ನ ಹೇಳಿಕೊಟ್ಟು ಅದಕ್ಕೆ ಏನ್ ಫೀಸ್ ಇದೆಯೋ ಕೊಟ್ಟು ಅವರು ಎಲ್ಲ ಸೇವೆಗೆ ಭಾಜನ ಆಗಿದ್ದಾರೆ. ಮೇಡಮ್, ನೀವು ಯಾವುದು ಲಂಚ ಕೊಟ್ಟಿಲ್ಲ, ಯಾವುದಕ್ಕೂ ನೀವೇನು ಡೊನೇಷನ್ ಕೊಟ್ಟಿಲ್ಲ. ನಿಮ್ಮ ಯೋಗ್ಯತೆಗೆ ನಿಮಗೆ ಯೋಗ ಇರೋದ್ರಿಂದ ಬಂದು ಇಲ್ಲಿ ಸೇರ್ತಾ ಇದೆ. ಮುಂದಿನ ತಿಂಗಳು ಇದೆ ಲಾಸ್ಟ್ ಅಂತ ಅಂದ್ಬಿಟ್ಟು ನೆಕ್ಸ್ಟ್ ನಂಗೆ ಆಗಲ್ಲ ಅಂತ ಮೆಸೇಜ್ ಮಾಡಿದ್ರೆ ನಿಮ್ಮ ಮನೆ ಬಾಗಿಲಿಗೆ ನಾನು ತಲುಪಿಸ್ತೀನಿ ಪ್ರತಿಯೊಂದು ಪ್ರಶಸ್ತಿ. ಆದ್ರೆ ನಾನು ಮಾತಾಡಕ್ ಬರಲ್ಲ. ಏನ್ ಹೇಳ್ತಾ ಇದ್ದೀನಿ ಹೇಳಿ, ಮನೆ ಮನೆಗೆ ಊರೂರಿಗೆ ಒಂದು ಬೈಕ್ ಹಾಕೊಂಡು ಹೋಗಿ ಯಾರು ಪ್ರಶಸ್ತಿಗೆ ಅರ್ಹರೋ ಹುಡುಕೊಂಡು ಹೋಗಿ ನಮ್ಮ ಸಂಸ್ಥೆಯನ್ನ ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ. Give them a big applause.
ಹಾಗೆ ಮೇಡಮ್ ಅವ್ರು ಹೇಳಿದ್ರು, ಡಾಕ್ಟರೇಟ್ ಕೊಟ್ಟಿದ್ದಕ್ಕೆ ನನ್ನ ಕರೆಸಿದ್ದಾರೆ ಅಂತ ಕೆಲವರ ಭಾವನೆ. ತಪ್ಪು ಅಲ್ಲ, ಖಂಡಿತ ತಗೋಬಹುದು ಅಂತ ಹೇಳ್ತೀನಿ. ಯಾರು ಬೇಕಾದ್ರೂ ಡಾಕ್ಟರೇಟ್ ತಗೋಬಹುದು, ಅದಕ್ಕೆ ಕೆಲವು ಮಾನದಂಡಗಳಿರುತ್ತೆ, ಖಂಡಿತ ಅದನ್ನ ನೀವು ಫಾಲೋ ಮಾಡಬೇಕಾಗತ್ತೆ. ಡಾಕ್ಟರೇಟ್ ಆಗಲಿ ಅಥವಾ ಯಾವುದೇ ಪ್ರಶಸ್ತಿ ಆಗಲಿ ಯಾರಪ್ಪನ ಸೊತ್ತು ಅಲ್ಲ, ಅದು ನಿಮ್ಮ ತಾಕತ್ತು, ಅದೇ ಅದುವೇ ನಿಮ್ಮ ನಿಯತ್ತು. ಖಂಡಿತ ನಿಮ್ಗೆ ಒಳ್ಳೇದಾಗೇ ಆಗುತ್ತೆ. ಇವತ್ತಿನ ದಿವಸ ಶ್ರೀನಿವಾಸ್ ಸರ್ ತುಂಬಾ ತಾಳ್ಮೆಯಿಂದ ಇದ್ದೀರಾ ನೀವು, ಬಹಳ ಖುಷಿ ಆಯ್ತು ನಿಮಗೆ. ಈ ಸನ್ಮಾನ ನಿಮಗೆ ಬಹಳ ದಿವಸಗಳಿಂದ ಮಾಡ್ಬೇಕು ಅನ್ಕೊಂಡಿದ್ದೆ, ಆದ್ರೆ ನಮ್ಮ ಜಿಲ್ಲಾ ಅಧ್ಯಕ್ಷರು ಮಾಡ್ತಾ ಇದ್ದಾರೆ, ಬಹಳ ಖುಷಿ ಆಯ್ತು. ಆದ್ರೆ ಮಾತು ಒಂದ್ ಸ್ವಲ್ಪ ಕಮ್ಮಿ ಇದ್ದು ಚಪ್ಪಾಳೆ ಜಾಸ್ತಿ ಇದ್ರೆ ತುಂಬಾ ಚೆನ್ನಾಗಿರ್ತಾ ಇತ್ತು. ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಇವರೆಲ್ಲ ಕರ್ನಾಟಕಕ್ಕೋಸ್ಕರ ಸೇವೆ ಮಾಡೋದು. ಯಾಕೆ ನಮ್ಗೆಲ್ಲ ಟೋಪಿ ಹಾಕ್ತಾ ಇರೋದು? ನಾವೆಲ್ಲ ಚೆನ್ನಾಗಿ ಹಾಸ್ಕೊಂಡಿದೀವಿ ಅಂತನಾ? ನೋಡಿ, ಯಾರೇ ನಿಮಗೆ ಟೋಪಿ ಹಾಕ್ದಾಗ ನೀವು ಸರಿ ಮಾಡ್ಕೋಬಾರ್ದು ಪ್ರಕಾಶ್ ಸರ್. ಯಾರೇ ಹಾಕ್ಬೇಕಾದ್ರೂ ನೀವು ಟೋಪಿ ಹಾಕೋಬೇಡಿ, ನಿಮ್ಗೆ ಹಾಕ್ತೀವಿ ನಾವು ಇದೀವಿ. ಜೀವಮಾನದಲ್ಲಿ ನಾವು ಟೋಪಿ ಹಾಕಕ್ಕೆ ಇರೋದು, ಅದಕ್ಕೆ ನಾವು ಹಾಕೋಬಾರ್ದು, ನೀವು ಸರಿ ಮಾಡ್ಕೋಬಾರ್ದು ಅಂತ ಯಾವಾಗಲೂ ದೊಡ್ಡ ಚಪ್ಪಾಳೆ ಬರಬೇಕು. ಆ ಹೂವು ಏನೋ ಇದೆ ತಲೆ ಮೇಲೆ ಹಾಕ್ಬಿಡಿ, ಪಾಪ ಅವರು ಎಂಜಾಯ್ ಮಾಡ್ಲಿ. ಹಾ, ಚೆನ್ನಾಗಿ ವೃಂದಾವ ಮೇಡಮ್ ಚೆನ್ನಾಗಿ ಹಾಕಿ. ಅವರೇ ಎಲ್ಲರಿಗೂ ನಾನು ಹಾಡು ಹೇಳ್ತೀನಿ, ನಾನು ಅದೇ ಹೇಳ್ತೀನಿ, ಇದೇ ಹೇಳ್ತೀನಿ ಅಂತ ಹೇಳ್ತಾನೆ ಇರ್ತಾರೆ. ನೋಡ್ರಪ್ಪ, ಇವಾಗ ನಿಮ್ಗೆ ಇದೆಲ್ಲ ಮಾಡೋದು ಏನಕ್ಕೆ ಅಂತಂದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಸಂಸ್ಥೆಗೆ ಒಂದೊಂದು ಸಾವಿರ ಜನನಾದ್ರೂ ನೀವು ಸೇರಿಸ್ಬೇಕು. ರಾಜಣ್ಣ ಅನ್ನೋ ತಕ್ಷಣ ಸ್ಟಾಪ್ ಆಯ್ತು, ಯಾಕಂದ್ರೆ ನೀವು ಚಪ್ಪಾಳೆ ಹೊಡಿತೀರಾ ಅಂತ. ಬೈ ಆನ್ ಡಿಮ್ಯಾಂಡ್ ಅವರು ನಾನೇ ಮಾಡ್ತೀನಿ ಅಂತಂದ್ರೆ, ಹಾ ಬರೀ ನಿಮ್ಗೊಬ್ರಿಗೆ ದೇವರಲ್ಲ, ನಮಗೂ ದೇವರು ಅಂತ ಅಂದ್ಬಿಟ್ಟು ಹೇಳ್ತಾರೆ. ಪ್ಲೀಸ್ ಚಪ್ಪಾಳೆ.
ಫೋನ್ ಕೊಡ್ರಿ ಅವತ್ತು.
ಇಂದ್ರ ಅಲ್ಲಿ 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 ಲಾಸ್ಟ್ ಲಾಸ್ಟ್.
ನೋಡಿ, ನಮ್ಮ ಸ್ಪೋರ್ಟ್ಸ್ ಸೆಕ್ರೆಟರಿಗೆ ಇವಾಗ ಜೋಶ್ ಬರ್ತಾ ಇದೆ. ಯಾಕೆ ಹೇಳಿ? ಅವ್ರು ನೋಡಿದ್ರೆ ಭಯ ಆಯ್ತು, ಇನ್ನೇನು ಬೇಗ ಬೇಗ ಏನ್ ಹೇಳ್ಬಿಡ್ತಾರೋ ಏನು ಅಂತ. ಬಹಳ ಬಹಳ ಖುಷಿ ಆಯ್ತು. ನಿಮ್ಮ ಸೇವೆ ಯಾವಾಗಲೂ ನಿರಂತರವಾಗಿರಲಿ. ಈ ರಾಜ್ಯ ಪ್ರಶಸ್ತಿ ಮುಂದಿನ ದಿನಗಳಲ್ಲಿ ನಿಮಗೆ ರಾಷ್ಟ್ರ ಪ್ರಶಸ್ತಿಯಾಗಿ ಬದಲಾವಣೆ ಆಗಲಿ, ನಿಮ್ಮನ್ನ ಎಲ್ಲರೂ ಗುರುತಿಸ್ಲಿ. ಖಂಡಿತ ನಿಮ್ಮನ್ನ ಗುರುತಿಸ್ತಾರೆ, ಆ ಕಾಲ ಬಂದೇ ಬರುತ್ತೆ. ಗೆದ್ದೇ ಗೆಲ್ಲಬೇಕು, ಒಂದು ದಿನ ಗೆಲ್ಲಲೇಬೇಕು ನಿಮ್ಮೆಲ್ಲರ ಒಳ್ಳೆತನ. ಮುಂದೆ ಕಮಲಾಬಾಯಿ ಅವರು ರೆಡಿ ಇರಿ. ಮಧುಮಾಲಾ, ಮಧುಮಾಲಾ ಅವರು ನೂರು ರೂಪಾಯಿ ಫೈನ್ ಕಟ್ಬೇಕು madam. Sabita R, Kavya M. ನೀವು ಎಷ್ಟು ಚಪ್ಪಾಳೆ ಹೊಡಿತೀರೋ ನಂಗೆ ಅಷ್ಟು ಖುಷಿ. ಏನು ಗೊತ್ತಾ ಚಪ್ಪಾಳೆ ಹೊಡೆಯೋದು? ನಿಮ್ಮ ಹಾರ್ಟ್ ಬೀಟ್ ಆಗಲಿ ಅಥವಾ ಎಲ್ಲಾನು ವರ್ಕ್ ಆಗುತ್ತೆ. ಜೋರ ಚಪ್ಪಾಳೆ. ಬೈ ಮಿಸ್ಟೇಕ್ ಏನಾದರೂ ಸರ್ಟಿಫಿಕೇಟ್ ವ್ಯತ್ಯಾಸ ಇತ್ತು ಅಂದ್ರೆ ನಿಮ್ಗೆ ತಿಳಿಸ್ಕೊಡಿ, ನಾನು ಅದನ್ನ ಕಳಿಸ್ಕೊಡ್ತೀನಿ. ನೆಕ್ಸ್ಟು ರೇಖಾ ಮೇಡಮ್ ಇದ್ದೀರಾ? ರೇಖಾ ಸಿ ಪಿ ಇದ್ದೀರಾ? ರೇಖಾ ಮೇಡಮ್ ಜೈ ಹಿಂದ್ ಅಂತ ಹೇಳಿ ಮೇಡಮ್. ಶಕುಂತಲಾ, ಶಕುಂತಲಾ ಮೇಡಮ್ ಅವರೇ, ರಂಗಲಕ್ಷ್ಮಿ, ಹಿಂದಗಡೆ ಇದ್ದೀರಲ್ಲ, ಇವರೆಲ್ಲ ಕೂತ್ಕೊಂಡ್ಬಿಡ್ಬೇಕು. ಅವರೆಲ್ಲ ಪದಾಧಿಕಾರಿಗಳೆಲ್ಲ ಕೂತ್ಕೊಂಡ್ಬಿಡ್ಬೇಕು. ಯಾಕಂದ್ರೆ ದೇವರು ಯಾವತ್ತೂ ನಿಂತ್ಕೋಬಾರ್ದು, ಅದಕ್ಕೆ. ನೆಕ್ಸ್ಟ್ ಬಸವರಾಜಪ್ಪ ಅವರು ರೆಡಿ ಆಗಲಿ. ಬಂದಿದ್ದೀರಾ ಬಸವರಾಜಪ್ಪ ಸರ್? ಬಂದಿದ್ದೀರಾ? ಧಾರಾಳವಾಗಿ ಆಗಲಿ. ಓ.
ಸ್ತ್ರೀ ಶಕ್ತಿ, ಸ್ತ್ರೀ ಶಕ್ತಿಗೆ ಪೂಜೆ ಮಾಡ್ತಿದ್ದಾರೆ. ಸ್ವಲ್ಪ ಜೋರಾಗಿ ಚಪ್ಪಾಳೆ ಮಾಡಿ.
ಹೊರಗಡೆ ಹೋಗಿ ನಾನು ಸಾಧನೆ ಮಾಡ್ಕೊಂಡ್ ಬಂದೆ. ನನ್ನನ್ನು ಒಬ್ರು ಕೂಡ ಗುರುತಿಸ್ತಾ ಇರ್ಲಿಲ್ಲ. ಯಾರಪ್ಪ ಇವ್ನು, ಯಾರೋ ಹುಚ್ಚಿನ ಥರ W F World Karate World Karate Federation judge ಅಂತೆ, ರೆಫ್ರಿ ಅಂತೆ, ಹಂಗೆ ಹಿಂಗೆ ಅಂತ ಹೇಳ್ತಾ ಇದ್ರು. ಸರ್, ನಿಧಾನಕ್ಕೆ ಮಾಡಿ ಸರ್, ಏನೂ ತೊಂದರೆ ಇಲ್ಲ. ಜ್ಞಾನದೇವ್ ಅವರು ಒಬ್ರು ಬೇಕು. ಜ್ಞಾನದೇವ್, ಜಯಮ್ಮ ಬಿ, ಜಯಮ್ಮ ಬಿ ಅವರು ಬಂದಿಲ್ವಾ? ರವಿ ಜಿ ಅವರು ಬಂದಿಲ್ಲ. ವೆರಿ ಗುಡ್. ರವಿ ಅವರು ಬನ್ನಿ ಸರ್, ಏನು ನಾಚಿಕೆ ಪಟ್ಕೋಬೇಡಿ. ನಿಮ್ಮ ಶಕ್ತಿ ಏನು ಅಂತ ನಾವು ಪಾಂಡಿಚೇರಿಯಲ್ಲಿ ನೋಡಿದ್ದೀವಿ, ಬನ್ನಿ. ಸಾರಿ, ಕ್ಷಮೆ ಇರಲಿ, ನಾನು ನೇರವಾಗಿ ಮಾತಾಡ್ತಾ ಇರ್ತೀನಿ, ಯಾರು ಅನ್ಯಥಾ ಭಾವಿಸ್ಬೇಡಿ. ಅನುರಾಧ ಮೇಡಮ್ ಮೊದಲೇ ಹೇಳ್ಬಿಟ್ರು, ಸರ್ ತುಂಬಾ ಸ್ಟ್ರೈಟ್ ಆಗಿ ಮಾತಾಡ್ಬಿಡಿ ಸರ್, ಆಮೇಲೆ ಎಲ್ಲ ನೋವು ಮಾಡ್ಕೋತಾರೆ ಅಂತಂದ್ರು. ನೋವಾದ್ರೂ ಪರವಾಗಿಲ್ಲ, ನನ್ನ ಮೇಲೆ ನೋವಾದ್ರೆ ಸಾಕು. ಅಂದ್ರೆ ಅಣ್ಣನ ತರ, ತಂಗಿ ತರ, ತಮ್ಮನ ತರ. ಹಿಂದೆಗಡೆ ಯಾರು ಕಾಫಿ ಸವಿತಾ ಇದ್ರೆ ಎಲ್ಲರೂ ನೋಡಿ ಒಂದೇ ಒಂದು ಚಪ್ಪಾಳೆ ಹೊಡೀರಿ ಸಾಕು. ಮೇಡಮ್ ಧನ್ಯವಾದಗಳು, ಕಂಗ್ರ್ಯಾಚುಲೇಷನ್ ಡಾಕ್ಟರ್ ವೃಂದಮ್ಮ ಮೇಡಮ್. ಇವತ್ತು ನರಸಿಂಹ ಜಯಂತಿ ಇದ್ದಿದ್ದರಿಂದ ನೀವು ಉಪವಾಸ ಎಲ್ಲ ಇದ್ರಿ, ನಿಮ್ಗೆ ದೇವರು ಒಳ್ಳೇದು ಮಾಡಲಿ.
ನಮ್ಮ ಎಲ್ಲಾ ಸಿಸ್ಟರ್ಗಳು ಈ ಅವಾರ್ಡ್ ತಗೋಬೇಕು ಅನ್ನೋದು ನಮ್ಮ ಆಶಯ. ಖಂಡಿತ ಎಲ್ಲರೂ ಎಲ್ರು ಬಂದಿದ್ದೀರಾ. ದಯವಿಟ್ಟು.
ನನ್ನ ಹೆಸರು ಡಾಕ್ಟರ್ ಶ್ರೀನಿವಾಸ್ ಅಂತ, ಕರ್ನಾಟಕ ಯೂತ್ ವೆಲ್ಫೇರ್ ಅಸೋಸಿಯೇಷನ್ ಅಧ್ಯಕ್ಷರು. ಇಲ್ಲಿ ಈ ಕಾರ್ಯಕ್ರಮದಲ್ಲಿ ಬಂದು ನಮ್ಮ ಸೇವಾ ಯೋಧ ರತ್ನವನ್ನು ಸ್ವೀಕರಿಸಿದಂಥ ಎಲ್ಲ ಪದಾಧಿಕಾರಿಗಳು ಹಾಗೂ ಸದಸ್ಯರುಗಳಿಗೂ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸ್ತೇನೆ. ಧನ್ಯವಾದಗಳು.